Namma Karnataka. ಕರ್ನಾಟಕ ರಾಜ್ಯ ಸುತ್ತಾಡ್ತಿರೋ ನಮಗೆ ಒಮ್ಮೆಲೆ ಘಮ್ ಅಂತ ಬೆಣ್ಣೆ ದೋಸೆ ಸುವಾಸನೆ ಮೂಗಿಗೆ ಬಡಿತು. ಅಬ್ಬಾ, ನಾವು ಎಲ್ಲಿಗೆ ಬಂದ್ವಿ ಅಂತ ತಿರುಗಿ ನೋಡಿದ್ರೆ ಅರೆ, ಇದು ನಮ್ಮ ಬೆಣ್ಣೆ ನಗರಿ ದಾವಣಗೆರೆ. ಹೆಂಗೂ ದಾವಣಗೆರೆಗೆ ಬಂದಾಯ್ತು, ಇನ್ಯಾಕ್ ತಡ, ಈ ಜಿಲ್ಲೆ ವಿಶೇಷತೆ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ದಾವಣಗೆರೆ ಹೆಸರು ದೇವನಗರಿ ಪದದಿಂದ ಬಂತು ಅಂತ ಪ್ರತೀತಿ ಇದೆ. 1997ರಲ್ಲಿ ಚಿತ್ರದುರ್ಗ ಜಿಲ್ಲೆಯಿಂದ ವಿಭಜನೆ ಹೊಂದಿ ದಾವಣಗೆರೆ ಜಿಲ್ಲೆ ಹುಟ್ಟಿಕೊಳ್ತು. ತನ್ನ ರುಚಿಕರವಾದ ಆಹಾರಗಳಿಗೆ ಖ್ಯಾತಿ ಪಡೆದಿರುವ ಈ ಜಿಲ್ಲೆ ಖಾದ್ಯ ಪ್ರಿಯರಿಗೆ ನೆಚ್ಚಿನ ಸ್ಥಳ. ಮ್ಯಾಂಚೆಸ್ಟರ್ ಆಫ್ ಕರ್ನಾಟಕ. ಯಾಕೆ ಈ ಹೆಸರು ಈ ಜಿಲ್ಲೆಗೆ ಬಂತಂದ್ರೆ ಇಲ್ಲಿ ಕಾಣಸಿಗುವ ಸಮೃದ್ಧ ಹತ್ತಿ ಬೆಳೆ ಹಾಗೂ ನೂರಾರು ಹತ್ತಿ ಗಿರಣಿಗಳಿಂದ. ಮೌರ್ಯರು, ಶಾತವಾಹನರು, ಕದಂಬರು, ಗಂಗರು, ರಾಷ್ಟ್ರಕೂಟರು, ಹೊಯ್ಸಳರು, ದೇವಗಿರಿ ಯಾದವರು, ವಿಜಯನಗರ ಸಾಮ್ರಾಜ್ಯ, ಆದಿಲ್ ಶಾಹಿ ಸುಲ್ತಾನರು ಹಾಗೆ ಮೈಸೂರು ಒಡೆಯರು ಈ ಪ್ರದೇಶವನ್ನ ಆಳಿದ್ದಾರೆ. ಈ ಜಿಲ್ಲೆಯ ಇನ್ನೊಂದು ವಿಶೇಷ ಏನಂದ್ರೆ ಇದರ ಕೆಲವು ಭಾಗಗಳು ಬಯಲುಸೀಮೆ ಆಗಿದ್ರೆ ಇನ್ನೂ ಕೆಲವು ಭಾಗಗಳು ಮಲೆನಾಡು. ಭಾರತದಲ್ಲಿ ಅಳಿವಿನಂಚಿನಲ್ಲಿರುವ ಜೀವಿಗಳಾದ ಕೊಂಬಿನ ಹುಲ್ಲೆಗಳು ದಾವಣಗೆರೆಯ ರಂಗಯ್ಯನ ದುರ್ಗ ಅರಣ್ಯದಲ್ಲಿ ಮಾತ್ರ ಕಾಣಲು ಸಾಧ್ಯ. ಎರಡನೇ ಮಂತ್ರಾಲಯ ಎಂದೇ ಖ್ಯಾತಿ ಪಡೆದ ಶ್ರೀ ರಾಘವೇಂದ್ರ ಮಠ ದಾವಣಗೆರೆಯ ಜಗಳೂರಿನಲ್ಲಿದೆ. ದಾವಣಗೆರೆ ಚನ್ನಗಿರಿ ತಾಲೂಕು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ JH Patil, ಕನ್ನಡದ ಖ್ಯಾತ ಕವಿ HS Venkatesh ಮೂರ್ತಿ, ಕನ್ನಡದ ಖ್ಯಾತ ಲೇಖಕ M Chidananda ಮೂರ್ತಿ ಅವರ ತವರು. ಏಷ್ಯಾದ ಎರಡನೇ ಅತಿ ದೊಡ್ಡ ಮಾನವ ನಿರ್ಮಿತ ನೀರಾವರಿ ಕೆರೆ ಶಾಂತಿಸಾಗರ ಅಥವಾ ಸೂಳೆಕೆರೆ ಇರುವುದು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ. ತುಂಗಭದ್ರಾ ಹಾಗೂ ವರದಾ ನದಿಗಳು ದಾವಣಗೆರೆಯ ಜೀವನಾಡಿಗಳು. ಹಾಗಾದ್ರೆ ದಾವಣಗೆರೆಯಲ್ಲಿ ಇರುವ ಪ್ರವಾಸಿ ತಾಣಗಳು ಯಾವುವು ಅಂತ ನೋಡಿದ ನಮಗೆ ಕಂಡಿದ್ದು ಹರಿಹರೇಶ್ವರ ದೇವಾಲಯ, ದಾವಣಗೆರೆಯ ಗಾಜಿನ ಮನೆ, ನಿಲಗುಂಡ ಭೀಮೇಶ್ವರ ದೇವಾಲಯ, ಉಚ್ಚಂಗಿದುರ್ಗ ಕೋಟೆ, ಬತಿಗುಡ್ಡ ಹಾಗೂ ಇನ್ನೂ ಹತ್ತು ಹಲವು ನಿಸರ್ಗ ರಮಣೀಯ ತಾಣಗಳು. ಕನ್ನಡ ಚಿತ್ರರಂಗದ ಶಾನೆ ಟಾಪ್ ಹುಡುಗಿ ಅದಿತಿ ಪ್ರಭುದೇವ ಅವರು ದಾವಣಗೆರೆಯ ಮುದ್ದಿನ ಮಗಳು. ಭಾರತದ ಮಾಜಿ ಕ್ರಿಕೆಟ್ ಆಟಗಾರ ವಿನಯ್ ಕುಮಾರ್ ನಮ್ಮ ದಾವಣಗೆರೆ ಜಿಲ್ಲೆಯವರು. ಇದು ನಾವು ತಿಳಿದುಕೊಂಡ ದಾವಣಗೆರೆ ಸಮಾಚಾರ. ನಿಮಗೆ ಇನ್ನೂ ಹೆಚ್ಚು ತಿಳಿದಿದ್ರೆ ಕೆಳಗೆ ಕಾಮೆಂಟ್ ಮಾಡಿ.